ನಮಸ್ಕಾರ ವೀಕ್ಷಕರೇ, welcome to my another video. ಬರ್ಜರಿ ಬ್ಯಾಚುಲರ್ season ಟೂನ ಮೊನ್ನೆ ಶನಿವಾರದ ಎಪಿಸೋಡಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಹಾಗೂ ಗಗನ ಅವರು ಒಂದು ಅದ್ಭುತವಾದ ಸ್ಕಿಟ್ ಅನ್ನು ತಗೊಂಡು ಬಂದಿದ್ರು. ಅದು ಯಾವುದಪ್ಪ ಅಂದ್ರೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಅದ್ಭುತವಾದ ಚಿತ್ರ ರಾಮಾಚಾರಿ ಚಿತ್ರ. ಹೌದು ಸ್ನೇಹಿತರೆ, ರಾಮಾಚಾರಿ ಸ್ಕಿಟ್ ಅನ್ನ ತಗೊಂಡ್ಬಂದಿದ್ರು ಅಂತ ಹೇಳ್ಬೋದು. ನಮ್ಮ ರವಿಚಂದ್ರನ್ ಅವರು ಬೇರೆ ಬೇರೆ ಚಿತ್ರದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಕ್ಟ್ ಮಾಡಿದ್ರೆ, ನಮ್ಮ ರಾಮಾಚಾರಿಯಲ್ಲಿ ಅಂತೂ ಮಾತ್ರ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಪಂಚೆಯನ್ನು ತೊಟ್ಟು ಒಂದು ಹಳ್ಳಿಯ ಸೊಗಡನ್ನು ಕೂಡ ಇದರಲ್ಲಿ ತಗೊಂಡ್ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಡ್ರೋನ್ ಪ್ರತಾಪ್ ಅವರು ನಮ್ಮ ರಾಮಾಚಾರಿ ಅಂತ ಆಕ್ಟ್ ಮಾಡಿದ್ರೆ, ನಮ್ಮ ಗಗನ ಅವರು ಮಾಲಶ್ರೀ ಅಂತ ಆಕ್ಟ್ ಮಾಡಿ ಜನರ ಮನವನ್ನ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ನಮ್ಮ ಜಡ್ಜಸ್ಗಳು ಕೂಡ ಇವರ ಒಂದು ಪರ್ಫಾರ್ಮೆನ್ಸ್ಗೆ ತುಂಬಾನೇ ಫಿದಾ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ರವಿಚಂದ್ರನ್ ಅವರು ರಾಮಾಚಾರಿ ಚಿತ್ರದ ಒಂದು ಫ್ಲಾಶ್ ಬ್ಯಾಕ್ ಅನ್ನ ನೆನಪಿಗೆ ತಗೊಂಡ್ಬಂದು, ಅವರ ಒಂದು ತಂದೆಯ ಒಂದು ಹಾಸ್ಪಿಟಲ್ನ ಖರ್ಚಿಗೋಸ್ಕರ ರಾಮಾಚಾರಿ ಚಿತ್ರ ಮಾಡಿದೆ ಅಂತ ಹೇಳಿದ್ರು. ಹಾಗೆ ಗಗನ ಹಾಗೂ ಡ್ರೋನ್ ಪ್ರತಾಪ್ ಅವರು ರವಿಚಂದ್ರನ್ ಅವರ ಜೊತೆಗೆ ಒಂದು ಅದ್ಭುತವಾದ ಡಾನ್ಸ್ ಅನ್ನ ಮಾಡಿದ್ರು. ಹಾಗೆ ಗಗನ ಅವರು ನನ್ನ ಆಸೆಯನ್ನ ಇನ್ನೂ ಈಡೇರಿಲ್ಲ ಅಂತ ಹೇಳಿ ರವಿಚಂದ್ರನ್ ಅವರಿಗೆ ಒಂದು ಮುತ್ತನ್ನ ಕೊಡೋದರ ಮೂಲಕ ತಮ್ಮ ಆಸೆಯನ್ನ ಈಡೇರಿಸಿಕೊಂಡ್ರು ಅಂತ ಹೇಳ್ಬೋದು. ಇವರ ಇಬ್ಬರ ಜೋಡಿ ಚೆನ್ನಾಗಿ ಮೂಡ್ ಬರ್ತಾ ಇದೆ ಸ್ನೇಹಿತರೆ. ಇವರಿಬ್ಬರಿಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅನ್ನ ಮಾಡಿ ಅಂತ ಹೇಳ್ತಾ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ಒಂದು ಹೊಸ ವಿಡಿಯೋ ಬರೋವರೆಗೂ ಕಾಯ್ತಾರೆ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you, ಧನ್ಯವಾದಗಳು.